ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಫಿದಾ ಆಗ್ತಿದ್ದಾರೆ ಆದೀಶ್ವರ್ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೂ ಕೂಡ ಭಾಗ್ಯ ಕಂಡ್ರೆ ಆಗದೆ ಇರ್ತಕ್ಕಂಥ ಆದೀಶ್ವರ್ ಖಂಡಿತವಾಗ್ಲೂ ಈ ಬಾರಿ ಭಾಗ್ಯ ಮುಂದೆ ಸೋತು ನಿಜವಾಗ್ಲೂ ಕೂಡ ಭಾಗ್ಯಾಗೆ ಫಿದಾ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂಥದ್ದು ಭಾಗ್ಯ ಗೆದ್ದೇ ಬಿಟ್ರೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಕಾಮತ್ ತಾಂಡವ ಆ ಒಂದು ಪ್ರಿನ್ಸಿಪಲನ್ನು ಒಪ್ಕೋತಾರೆ. ಯಾವುದೇ ಒಂದು ಸಮಸ್ಯೆ ಇದ್ದರೂ ಅದರ ರೂಟ್ ಕಾಸನ್ನು ಕಟ್ ಮಾಡಬೇಕು ಅಂತ. ಹಾಗಾಗಿ ಅದನ್ನು ತಿಳ್ಕೋದಂತಹ ಆದೀಶ್ವರ್ಗೆ ಒಂದು ಪ್ಲ್ಯಾನ್ ಓಡುತ್ತೆ. ಅದೇ ಪ್ಲ್ಯಾನ್ ಪ್ರಕಾರವಾಗಿ ಒಂದಷ್ಟು ಸತ್ಯಗಳನ್ನು ಹೊರಗಡೆ ತೆಗಿಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾರೆ. ಭಾಗ್ಯ ಮುಖವಾಡ ಕಳಚಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಆದೀಶ್ವರ್ ತನ್ನ ತಂದೆ ಹತ್ರ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಮದುವೆ ನಡೀಬಾರ್ದು ಅಂತಾರೆ. ಸಾಧ್ಯ ಇಲ್ಲ ಅಂತ ಕಾಮತ್ ಹೇಳಿದಾಗ, ನೋಡಿಯಪ್ಪ ನಾನು ಪ್ರೂವ್ ಮಾಡ್ತೇನೆ, ಖಂಡಿತವಾಗ್ಲೂ ಈ ಒಂದು ಕೆಲಸನ ಮಾಡಿದರೆ ಖಂಡಿತವಾಗ್ಲೂ ಅವ್ರಿಗೇನು ಎಂತು ಎಲ್ಲ ಕೂಡ ಗೊತ್ತಾಗ್ಬಿಡತ್ತೆ, ನೀವೇನು ಯೋಚನೆ ಮಾಡಬೇಡಿ, ನೋಡ್ತಾ ಇರಿ, ಖಂಡಿತ ಅವರ ನಿಜ ಮುಖ ಆಚೆ ಬರುತ್ತೆ ಅಂತಾರೆ. ಹಾಗಿದ್ರೆ ಆ ಪ್ಲಾನ್ ಏನು? ಖಂಡಿತವಾಗ್ಲೂ ಕಿಶೋರ್ ಕಿಶನ್ಗೆ ಯಾವುದೇ ರೀತಿಯ ಆಸ್ತಿಯನ್ನು ಬರೀದೇ ಇರೋದು. ಈ ಒಂದು ಆಸ್ತಿಯನ್ನು ಬರೀದೇ ಇರೋ ವಿಷಯ ಅವ್ರಿಗೆ ಗೊತ್ತಾದರೆ ಖಂಡಿತ ಈ ಮದುವೆನ ನಿಲ್ಲಿಸ್ತಾರೆ ಅಂತಕ್ಕಂಥದ್ದು ಆದೀಶ್ವರ್ ಪ್ಲಾನ್ ಆಗಿರುತ್ತೆ. ಬಟ್ ಕಾಮತ್ ಇದಕ್ಕೆ ಒಪ್ಕೋತಾರೆ. ಹಾಗಿದ್ರೆ ಕಾಮತ್ ಅವ್ರಿಗೂ ಕೂಡ ಡೌಟ್ ಇತ್ತಾ, ಅದನ್ನು ಕ್ಲಿಯರ್ ಮಾಡ್ಕೋಬೇಕಿತ್ತ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಕಂಡ್ರೆ ಕಾಮತ್ ಅವ್ರಿಗೆ ಭಾಗ್ಯ ಏನು ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತದ. ಆದರೆ ತನ್ನ ಮಕ್ಕಳಿಗೆ ಆದೀಶ್ವರ್ಗೆ ಅದನ್ನು ಅರ್ಥ ಮಾಡಿಸ್ಬೇಕು ಅಂತಾನೆ ಇಲ್ಲಿ ಕಾಮತ್ ಅವರು ಇದನ್ನು ಒಪ್ಕೊಳ್ಳೋದು. ಅದೇ ರೀತಿಯಾಗಿ ಭಾಗ್ಯ ಭಾಗ್ಯಗೆ ಕಾಲ್ ಮಾಡ್ತಾರೆ. ಯಾಕೆ ಏನು ಅಂತ ಹೇಳೋದಿಲ್ಲ, ನಾಳೆ ನಿನ್ನ ತಂಗಿ ಕರ್ಕೊಂಡು ಮನೆಗೆ ಬಂದ್ಬಿಡಮ್ಮ ಅಂತ ತಿಳಿಸ್ತಾರೆ. ಭಾಗ್ಯಕ್ಕೆ ಏನೋ ಒಂದು ರೀತಿ ಆತಂಕ ತಳಮಳ, ಮತ್ತೆ ಮದುವೆ ನಿನ್ಗಿಂತ್ಕೊಂಡ್ಬಿಡುತ್ತಾ ಏನು ಅಂತ. ಹಾಗಾಗಿ ಕುಸುಮವ್ರು ಬಂದಿದ್ದೆ, ಯಾಕೆ ಯೋಚನೆ ಮಾಡ್ತಿದ್ಯಾ ಅಂದಾಗ ಈ ರೀತಿ ಕಾಮತ್ ಸರ್ ಮನೆಗೆ ಕರೆದಿದ್ರು ಅಂದಾಗ ಏನು ಯೋಚನೆ ಮಾಡಬೇಡ, ನಾನು ಕೂಡ ಬರ್ತೀನಿ ಹೋಗೋಣ ಅಂತ ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಅತ್ತ ಕಡೆ ಲಾಯರ್ ಮನೆಗೆ ಬಂದಿದ್ದಾರೆ, ಎಲ್ಲ ರೀತಿ ವಿಷಯನ ಚರ್ಚೆ ಮಾಡಿದ್ದಾರೆ. ಆದೀಶ್ವರ್ ಕಾಮತ್ ಕಾಮತ್ ಎಲ್ಲರೂ ಕೂಡ ಮಕ್ಕಳು ಎಲ್ಲರೂ ಕೂಡ ಮನೆಯಲ್ಲೇ ಇದ್ದಾರೆ. ಬಟ್ ಕಿಶನ್ಗೆ ಇದು ಯಾವುದೇ ವಿಷಯ ಗೊತ್ತಿಲ್ಲ. ಲಾಯರ್ಗಳಂತೂ ಯೋಚನೆ ಮಾಡಿದರೆ, ಸರ್ ಈ ರೀತಿ ತೀರ್ಮಾನ ತಗೋತಿದ್ರಲ್ಲ, ವಿಲ್ ಬರೀತಿದ್ರಲ್ಲ ಅಂದಾಗ ಎಲ್ಲ ಯೋಚನೆ ಮಾಡಿ ತೀರ್ಮಾನ ತಗೊಂಡಿರೋದು ಅಂತ ಹೇಳ್ತಾರೆ. ಹಾಗಿದ್ರೆ ಈ ಒಂದು ವಿಲ್ಲನ್ನು ಈಗ ಓದ್ಬಿಡೋದಾ ಅಂದಾಗ ಇಲ್ಲ, ಇಂಪಾರ್ಟೆಂಟ್ ಪರ್ಸನ್ಸ್ ಬರಬೇಕಾಗತ್ತೆ, ಅವ್ರು ಬಂದ ನಂತರನೇ ನೀವು ಈ ವಿಲ್ಲನ್ನು ಓದಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದ ಇತ್ತ ಕಡೆ ಭಾಗ್ಯ, ಪೂಜಾ ಎಲ್ಲರೂ ಕೂಡ, ಸುನಂದವರು, ಕುಸುಮರು ಎಲ್ಲರೂ ಕೂಡ ಬರ್ತಾರೆ. ಬರ್ತಿದ್ದಾಗೆ ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಮಾವ ಯಾಕೆ ಕರೆದದ್ದು, ನಿಜ ಹೇಳಬೇಕು ಅಂದರೆ ಮದುವೆ ನಿಲ್ಲಿಸೋ ಮಾತಂತೂ ದಯವಿಟ್ಟು ಆಡಬೇಡಿ, ಆಲ್ರೆಡಿ ಎಲ್ಲ ಒಂದು ಲಗ್ನ ಪತ್ರಿಕೆ ಕೂಡ ಪ್ರಿಂಟ್ ಮಾಡಿದ್ದಾಗಿದೆ ಅಂತ ಭಾಗ್ಯ ಹೇಳಿದಾಗ, ಅಯ್ಯೋ ಮಗಳೇ ಆ ರೀತಿ ಏನಿಲ್ಲ, ಏನೋ ಒಂದು ಇಂಪಾರ್ಟೆಂಟ್ ಡಿಸಿಷನ್ನ ತೊಗೋಬೇಕಿತ್ತು, ನಿಜ ಹೇಳಬೇಕು ಅಂದರೆ ನಾನೇ ತೊಗೋಬಹುದಿತ್ತು, ಆದರೆ ನೀವು ನಮ್ಮ ಮನೆ ಬೀಗರ ಆಗ್ತಿರೋದ್ರಿಂದಾಗೆ ಇದನ್ನು ನಾನು ಒಬ್ಬನೇ ತೊಗೊಂಡ್ರೆ ಸರಿ ಹೋಗೋದಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ನೀವು ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಮುಂದೆನೇ ತೊಗೋಬೇಕು ಅಂತ ಈ ನಿಮ್ಮನ್ನೆಲ್ಲ ಕರೆಸ್ದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಹೋಗಿದ್ದ ಕಿಶನ್ನ ಕರ್ಕೊಂಡು ಬಾ ಕನಿಕಾ ಅಂತ ಹೇಳ್ತಾರೆ. ಕನಿಕಾ ಕೂಡ ಕಿಶನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತಾರೆ. ಆ ಕಡೆ ಕಿಶನ್ ತನ್ನ ಫ್ರೆಂಡ್ ಹತ್ರ ನನ್ನ ಮದುವೆ ಇದೆ, ಖಂಡಿತವಾಗ್ಲೂ ಕೂಡ ನೀವೆಲ್ಲ ಬರಬೇಕು ಅಂತ ಹೇಳಿ ಇನ್ವೈಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕನಿಕಾ ಬಂದದ ಇಲ್ಲಿ ಅಪ್ಪ ಕರೀತಿದ್ದಾರೆ, ನನ್ನ ಪೂಜಾ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದಾರೆ ಅಂದಾಗ ಪೂಜಾ ಫ್ಯಾಮಿಲಿ ಬಂದಿದ್ಯಾ ಅಂತ ಅಂದ್ಕೊಂಡಿದ್ದೆ, ಏನಪ್ಪ ಆಯಿತು ಅಂತ ಅಂದ್ಕೊಂಡು ಕಿಶನ್ನು ಕೂಡ ಬರ್ತಾರೆ. ಈ ಕಡೆ ಕಿಶನ್ ಕೂಡ ಬರ್ತದಾಗ ಲಾಯರಿಗ ನೀವು ನಿಮ್ಮ ಕೆಲಸನ ಶುರು ಮಾಡ್ಕೋಬೋದು ಅಂತ ಆದೀಶ್ವರ್ ಮತ್ತು ಕಾಮತ್ ಇಬ್ಬರು ಕೂಡ ಹೇಳ್ತಾರೆ. ಹಾಗಾಗಿ ಲಾಯರ್ ಅವರು ಬರ್ತಿರ್ತಕ್ಕಂಥ ವಿಲ್ಲನ್ನು ಓದ್ತಿದ್ದಾರೆ. ಇಲ್ಲಿ ಕಾಮತ್ ಅವರ ಹೆಸರಲ್ಲಿ ಬೇಕಾದಷ್ಟು ಆಸ್ತಿ ಇದೆ, ಎಲ್ಲ ಆಸ್ತಿಗಳನ್ನು ಚರ ಸ್ಥಿರ ಎಲ್ಲ ಆಸ್ತಿಗಳನ್ನು ಕೂಡ ಮಹಿತಾ ಆದೀಶ್ವರ್ ಕಾಮತ್ ಹಾಗೆ ಕನಿಕಾ ಕಾಮತ್ ಮತ್ತು ಮೀನಾಕ್ಷಿ ಅವರ ಹೆಸರಿಗೆ ಸಮನಾಗಿ ಹಂಚಲ್ ಹಂಚಿಕೆ ಆಗುವಂತೆ ಬರ್ತಿದ್ದಾರೆ ಆಸ್ತಿಯನ್ನು. ಈ ಒಂದು ಆಸ್ತಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಕಿಶನ್ಗೆ ಯಾವುದೇ ರೀತಿ ಪಾಲು ಕೂಡ ಹೋಗೋದಿಲ್ಲ, ಜಸ್ಟ್ ನಾಲ್ಕು ಜನರಿಗೆ ಮಾತ್ರ ಇವರ ಆಸ್ತಿಯಲ್ಲಿ ಪಾಲು ಹೋಗ್ತದೆ ಅಂತ ಬರ್ತಿರ್ತಾರೆ. ಈ ಮಾತನ್ನ ಕೇಳಿ ಕುಸುಮ ಹಾಗೆ ಭಾಗ್ಯ ಎಲ್ರಿಗೂ ಶಾಕ್ ಆಗುತ್ತೆ. ಇನ್ಫ್ಯಾಕ್ಟ್ ಕಿಶನ್ಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಆದೀಶ್ವರ್ ಖಂಡಿತ ಈಗ ಮದುವೆ ಮುರಿಯತ್ತೆ ಅಂತ ವೇಟ್ ಮಾಡ್ತಿರ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಏನಿದು ಈ ರೀತಿ ಮಾಡೋದಾ, ಯಾಕೆ ಈ ರೀತಿ ಮಾಡಿಬಿಟ್ರಿ ಅಂತ ಹೇಳ್ತಾರೆ. ಏನಿಲ್ಲ, ಇದು ನನ್ನ ಡೆಸಿಷನ್, ನಾನು ತಗೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ವೈಯಕ್ತಿಕವಾಗಿ ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕಿಶನ್ ಪತ್ರಕ್ಕೆ ಸಹಿ ಹಾಕ್ಬಿಡು, ಇನ್ನು ಮುಂದೆ ಕಿಶನ್ ಹೆಸರಿಗೆ ಯಾವುದೇ ರೀತಿ ಆಸ್ತಿ ಹೋಗೋದಿಲ್ಲ, ಕಿಶನ್ಗೆ ಈ ಒಂದು ಮನೆಯಲ್ಲಿ ಒಂದು ಸಣ್ಣ ಪಾಲು ಕೂಡ ಸಿಗುವುದಿಲ್ಲ ಅಂತ ಹೇಳಿ ಕಿಶನ್ಗೂ ಕೂಡ ಹೇಳ್ತಾರೆ, ಎಲ್ರಿಗೂ ಕೂಡ ತಿಳಿಸ್ತಾರೆ ಕಾಮತ್ ಅವರು. ನಂತರ ಕಿಶನ್ ಅದಕ್ಕೆ ಸೈನ್ ಹಾಕೇ ಬಿಡ್ತಾರೆ. ನಂತರ ಇದ್ದ ಕಡೆ ನೋಡಮ್ಮ ಭಾಗ್ಯ, ಈಗ ನನ್ನ ಮಗನ ಹೆಸರಲ್ಲಿ ಯಾವುದೇ ರೀತಿ ಆಸ್ತಿ ಇಲ್ಲ, ಆಸ್ತಿ ಇಲ್ಲ ಅಂದಮೇಲೆ ಹೇಗೆ ಮದುವೆ ಮಾಡೋಕ್ಕಾಗತ್ತಾ, ಅದಕ್ಕೋಸ್ಕರ ನೀವು ನಿಮ್ಮ ತಂಗಿಗೆ ಬೇರೆ ಯಾವುದಾದ್ರೂ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಭಾಗ್ಯ ಹೇಳೋದು, ಏನು ಮಾತಾಡ್ತಿದ್ರ ಮಾವ ನೀವು, ನಿಜ ಹೇಳಬೇಕು ಅಂದರೆ ನಾವು ಕಿಶನ್ನ ನಿಮ್ಮ ಮಗ ಅಂತ ಅಲ್ಲ ಇಷ್ಟಪಟ್ಟಿದ್ದು, ನಿಜ ಹೇಳಬೇಕು ಅಂದರೆ ಕಿಶನ್ ನಿಮ್ಮ ಮಗ ಅನ್ನೋದೇ ನಮಗೆ ಮೊದಲು ಗೊತ್ತಿರಲಿಲ್ಲ. ನಿಜ ಹೇಳಬೇಕು ಅಂದರೆ ಕಿಶನ್ ತುಂಬ ಒಳ್ಳೆ ಹುಡುಗ ಅನ್ನೋದು ಗೊತ್ತಾದ ಮೇಲೇ ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಹೋಗಿದ್ದು. ನನ್ನ ಅತ್ತೆ ಅವರು ಹೇಗೆ ಏನು ಅನ್ನೋದನ್ನು ಮೊದಲೇ ಪರೀಕ್ಷೆ ಕೂಡ ಮಾಡಿದರು. ಕಿಶನ್ ಹತ್ರ ನಾನು ಮತ್ತು ನನ್ನ ಅತ್ತೆ ಹೋಗಿ ಪೂಜಾ ಮದುವೆ ವಿಷಯ ಅವನು ಮದುವೆ ವಿಷಯ ಮಾತಾಡಿದಾಗ ಅವ್ರಿಗೆ ಎಷ್ಟು ಒಳ್ಳೆಯವರು ಅಂದರೆ ನಾನೇನೋ ಇಷ್ಟಪಡ್ತೀನಿ ಅನ್ನೋ ಮಾತ್ರಕ್ಕೆ ಪೂಜಾ ಕೂಡ ಒತ್ತಾಯದಿಂದ ಒಪ್ಕೋಬೇಕಾಗಿಲ್ಲ, ಅವ್ರಿಗೂ ಕೂಡ ಒಪ್ಪಿಗೆ ಆಗಬೇಕು, ಆಗ ಮಾತ್ರ ಮದುವೆಗೆ ಮುಂದುವರಿಯರಿ ಅಂತ ಹೇಳಿದ್ರು. ಅಲ್ಲೇ ನಮಗೆ ಇಷ್ಟ ಆಗೋಯ್ತು, ಒಂದು ಹೆಣ್ಣು ಮನಸ್ಸಿಗೆ ಸ್ಥಾನಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಅಂತ. ನಾವು ಅವರ ಒಳ್ಳೆತನದಿಂದ ನನ್ನ ತಂಗಿಗೆ ಅವರೇ ಕೊಟ್ಟು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ ಹೊರತು ಈ ಆಸ್ತಿಯಿಂದ ಇಲ್ಲ ಅಂತ ಅಂತಾರೆ. ಈ ಕಡೆ ಕುಸುಮವ್ರು ಕೂಡ ಹೌದು, ಕಿಶನ್ ತುಂಬ ಒಳ್ಳೆ ಹುಡುಗ, ಅದಕ್ಕೋಸ್ಕರನೇ ನಾವು ಒಪ್ಕೊಂಡಿದ್ದು ಅಂತಾರೆ. ಈ ಕಡೆ ಪೂಜಾ ಕೂಡ ಹೌದು ಮಾವ, ನಿಜ ಹೇಳಬೇಕು ಅಂದರೆ ಕಿಶನ್ ನನ್ನನ್ನು ತುಂಬ ಇಷ್ಟಪಡ್ತಾರೆ, ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋತಾರೆ, ಖಂಡಿತ ಈ ಆಸ್ತಿ ಅಂತಸ್ತು ಯಾವುದೂ ಕೂಡ ನಮ್ಗೆ ಬೇಕಾಗಿಲ್ಲ ಅಂತಾರೆ. ಸುನಂದ್ ಅವ್ರು ಕೂಡ ಹೌದು, ನಾನು ಮೊದಲು ಕಿಶನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ, ಆದರೆ ಆನಂತರ ಗೊತ್ತಾಯಿತು ಕಿಶನ್ ಎಂಥ ಒಳ್ಳೆ ಹುಡುಗ ಅಂತ. ನನ್ನ ಮಗಳಿಗೆ ಆಸ್ತಿಗಿಂತ ಒಳ್ಳೆ ಹುಡುಗ ಮುಖ್ಯ, ನನ್ನ ಮಗಳು ಬಾಳು ಒಬ್ಳದ್ದು ಆಲ್ರೆಡಿ ಹಾಳಾಗಿದೆ, ಇನ್ನೊಬ್ಬ ಮಗಳಿಗೆ ಒಂದು ಒಳ್ಳೆ ಹುಡುಗನೇ ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ವಿ, ಒಂದು ಒಳ್ಳೆ ಹುಡುಗ ಸಿಕ್ಕಿದಾನೆ, ಕಿಶನ್ನೇ ನಮ್ಮ ಹುಡುಗಿಗೆ ಸರಿಯಾದ ಜೋಡಿ, ಅವ್ರಿಗೆ ಆಸ್ತಿ ಇಲ್ಲ ಅಂದರೆ ಏನಂತ, ಖಂಡಿತ ನಮ್ಮ ಮಗಳನ್ನ ಸಾಕ್ತಾನೆ ಅನ್ನೋ ನಂಬಿಕೆ ನಮಗಿದೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ನಿಜವಾಗ್ಲೂ ಕಾಮತ್ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ.
ಆದರೂ ಕೂಡ ನೋಡು ಭಾಗ್ಯ, ಅವನಿಗೆ ಮನೆ ಮಠ ಕೂಡ ಇಲ್ಲ, ಕೆಲಸ ಕೂಡ ಇಲ್ಲ, ಹೀಗೆ ಹೇಗೆ ಮದುವೆ ಮಾಡ್ತೀಯ ನಿನ್ನ ತಂಗಿತನ ಅಂತ ಕೇಳಿದಾಗ, ಪರವಾಗಿಲ್ಲ ಮಾವ, ಅವರು ನಮ್ಮನೇಲೇ ಉಳ್ಕೊಳ್ಳಿ, ನಾವೆಲ್ಲ ಒಂದೇ ಮನೆ ಥರ ಇರ್ತೀವಿ, ನನ್ನ ತಂಗಿ ನನ್ನ ತಂಗಿ ಗಂಡ ಮನೇಲಿದ್ದರೆ ಏನಂತ, ಅವರು ಕೂಡ ನಮ್ಮನೆಯವರೇ ಅಲ್ವಾ, ನಮ್ಮನೇಲಿ ಉಳ್ಕೋತಾರೆ ಅವರು ಕೂಡ ಅಂದ ತಕ್ಷಣ ನಿಜವಾಗ್ಲೂ ಆದೀಶ್ವರ್ ಮೀನಾಕ್ಷಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಅಪ್ಪ ಕಾಮತ್ ಅಂತೂ ಗೊತ್ತಾಯ್ತಾ ಆದೀಶ್ ಭಾಗ್ಯ ಏನು, ಅವ್ರ ಕುಟುಂಬ ಏನು ಅಂತ, ಈಗಲಾದರೂ ನಿನ್ನ ಅನುಮಾನ ಕ್ಲಿಯರ್ ಆಯಿತಾ, ಇನ್ನು ಎಷ್ಟು ಎಷ್ಟು ಅಂತ ಪರೀಕ್ಷೆ ಮಾಡ್ತೀಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಆದೀಶ್ವರ್ಗೆ ಇನ್ನೊಂದು ಮಾತಿಲ್ಲ, ಆದೀಶ್ವರೇ ಕ್ಷಮೆ ಕೇಳಬೇಕಾಗಿದೆ. ಈ ಕಡೆ ಭಾಗ್ಯ, ದಯವಿಟ್ಟು ಕ್ಷಮಿಸ್ಬೇಡಮ್ಮ, ನನ್ನ ಮಗ ನಿಮ್ಮನ್ನು ಆಸ್ತಿಗೋಸ್ಕರ ಈ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರು, ಅದೇ ಕಾರಣಕ್ಕೆ ಈ ರೀತಿ ನಾವು ವೆಲ್ ಬರ್ಸೋ ನಾಟಕ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಅಚ್ಚರಿ ಆಗುತ್ತೆ. ದಯವಿಟ್ಟು ಕ್ಷಮಿಸ್ಬೇಡಮ್ಮ, ಪದೇ ಪದೇ ಈ ರೀತಿ ಮಾಡ್ತಿದ್ದೀವಿ ಅಂತ ತಪ್ಪು ತಿಳ್ಕೊಬೇಡ, ನಿಜವಾಗ್ಲೂ ಕೂಡ ನನಗೆ ನೀನೇನು ಅನ್ನೋದು ಗೊತ್ತಿತ್ತು, ಅದೇ ನಂಬಿಕೆಯಿಂದಾನೆ ನನ್ನ ಮಗ ಹೇಳಿದ್ದಕ್ಕೆ ನಾನು ಒಪ್ಕೊಂಡೆ, ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನೀವು ಇದೇ ರೀತಿ ಮಾಡ್ತೀರಾ ಅಂತ ಅಂತ ಹೇಳ್ತಿದ್ದಾರೆ ಕಾಮತ್ ಅವರು. ಈ ಕಡೆ ಆದೀಶ್ವರ್ ನಿಜವಾಗ್ಲೂ ಈ ರೀತಿ ಕೂಡ ಇರ್ತಾರ, ಹಾಗಾದರೆ ನನ್ನ ಲೆಕ್ಕಾಚಾರನೇ ತಪ್ಪಾಗೋಯ್ತಾ, ಹಾಗಿದ್ರೆ ನಿಜವಾಗ್ಲೂ ಭಾಗ್ಯ ನಾನು ಅನ್ಕೊಂಡಾಗಿಲ್ವಾ ಅಂತ ಹೇಳಿ ನಿಜವಾಗ್ಲೂ ಭಾಗ್ಯ ಬಗ್ಗೆ ಗೌರವ ಅಭಿಮಾನ ಎಲ್ಲ ಕೂಡ ಜಾಸ್ತಿ ಆಗ್ತದೆ. ಆದರೂ ಕೂಡ ಇಲ್ಲಿ ಕನಿಕಾ ಮತ್ತಷ್ಟು ಉಳಿ ಹಿಂಡೋದಕ್ಕೆ ತನ್ನ ಕೆಲಸನ ಉಳಿ ಹಿಂಡೋ ಕೆಲಸನ ಶುರು ಮಾಡ್ಕೋತಿದ್ದಾಳೆ. ಇತ್ತ ಕಡೆ ಮೀನಾಕ್ಷಿಯವರ ಮನಸ್ಸನ್ನು ಅದು ಹಾಳು ಮಾಡೋದಕ್ಕೆ ನೋಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಹೇಗೆ ತಪ್ಪನ್ನು ಅರಿವು ಮಾಡಿಕೊಂಡ್ರು, ಅದೇ ರೀತಿ ಮೀನಾಕ್ಷಿಯವರು ಕೂಡ ಭಾಗ್ಯ ತುಂಬ ಒಳ್ಳೆಯ ಹುಡುಗಿ, ಪೂಜಾ ಕೂಡ ಒಳ್ಳೆಯವರು ಅನ್ನೋದನ್ನು ಅರ್ಥ ಮಾಡ್ಕೊಂಡೆ ಬಿಟ್ರೆ ಏನಾಯಿತು, ಏನು ಕತೆ? ಫೈನಲಿ ಇಲ್ಲಿ ಭಾಗ್ಯ ಗೆದ್ದಾಯಿತು, ಆದೀಶ್ವರ್ ಭಾಗ್ಯ ಮುಂದೆ ಸೋತಿದ್ದು ಕೂಡ ಆಯಿತು. ಇದೆಲ್ಲದರ ನಡುವೆ ಭಾಗ್ಯ ಬದುಕಲಿ ಆದೀಶ್ವರ್ ಬರ್ತಾರ. ಇಲ್ಲಿ ಬಾ ಪೂಜಾ ಹೇಗೆ ಆ ಮನೆಗೆ ಸೊಸೆಯಾಗಿ ಹೋಗ್ತಾಳೋ ಹಾಗೆ ಆದೀಶ್ವರ್ ಬದುಕಿಗೆ ಭಾಗ್ಯ ಎಂಟ್ರಿ ಕೊಡ್ತಾರ. ಏನಾಗುತ್ತೆ ಮುಂದಿನ ವಿಡಿಯೋ.